ಇಲ್ಲಿ ಪ್ರಾಣಿ ಪಕ್ಷಿಗಳಿಗೆ ಬೆಲೆ ಇದೆ, ಆದರೆ ಮನುಷ್ಯರಿಗಿಲ್ಲ. ಹೀಗಂತ ನೋವಿನಿಂದ ಹೇಳಿದ್ದು ಮಲೆನಾಡಿನ ಜನರು. ಸರ್ಕಾರದ ಜನವಿರೋಧಿ ನೀತಿಗಳಿಂದ ತಮ್ಮ ಜಮೀನು ಆಶ್ರಯ ಕಳೆದುಕೊಳ್ಳುವ ಆತಂಕದಲ್ಲಿರುವ ಮಲೆನಾಡಿಗರು ನವೆಂಬರ್ 11 ಮತ್ತು 12ರಂದು ಚಿಕ್ಕಮಗಳೂರಿನ ಕಲ್ಲುಗುಡ್ಡೆಯಿಂದ ಕೊಪ್ಪದವರೆಗೆ ಸುಮಾರು 45 ಕಿಲೋಮೀಟರ್ ಕಾಲ್ನಡಿಗೆ ಜಾಥಾ ನಡೆಸಿದರು. ಕಸ್ತೂರಿ ರಂಗನ್ ವರದಿ, ಸೆಕ್ಷನ್ 4, ಅರಣ್ಯ ಒತ್ತುವರಿ, ಡೀಮ್ಡ್ ಫಾರೆಸ್ಟ್ ಸೇರಿದಂತೆ ಹಲವಾರು ನೀತಿಗಳ ವಿರುದ್ಧ ಸಿಡಿದೆದ್ದಿರುವ ಮಲೆನಾಡಿಗರು ತಮ್ಮನ್ನು ಒಕ್ಕಲೆಬ್ಬಿಸುವ ಯತ್ನ ನಡೆಸಿದರೆ ದೊಡ್ಡ ಹೋರಾಟಕ್ಕೆ ತಯಾರಿದ್ದೇವೆ ಎಂಬ ಸಂದೇಶವನ್ನ ಸರ್ಕಾರಕ್ಕೆ ರವಾನಿಸಿದರು. 2 ದಿನಗಳ ಕಾಲ ನಡೆದ ಈ ಕಾಲ್ನಡಿಗೆ ಜಾಥಾ ಕುರಿತ ವರದಿ ಇಲ್ಲಿದೆ.
Chikmagaluru ಜಿಲ್ಲೆ ಶೃಂಗೇರಿ ಕ್ಷೇತ್ರಕ್ಕೆ ನಾವು ಭೇಟಿ ನೀಡಿದ್ದೀವಿ.
ನಮ್ಮನ್ನು ಹೊರಗಾಕಿ ನಾವು ಬದುಕೋದೆಲ್ಲಿ? ಈಗ ಸಂವಿಧಾನದಲ್ಲೇ ಇದೆ, ಆರ್ಟಿಕಲ್ 32 ಇದೆ ನಮ್ದು, ಕನಿಷ್ಠ ಬದುಕೋ ಹಕ್ಕನ್ನ ಪ್ರತಿಯೊಬ್ಬ ನಾಗರಿಕನಿಗೂ ಈ ದೇಶವಾಸಿಗಳಿಗೂ ಕೊಡಬೇಕು ಅಂತೇಳಿ.
ಮಲೆನಾಡಿನಲ್ಲಿ ಜನ ವಿರೋಧಿ ಅರಣ್ಯ ಕಾಯ್ದೆಗಳು ಮತ್ತು ಕಾಲ್ನಡಿಗೆ ಜಾಥಾದಲ್ಲಿ ಬೃಹತ್ ಪ್ರತಿಭಟನೆಯನ್ನು ಕೂಡ ಕೈಗೊಂಡಿದ್ದಾರೆ.
ಈಗ ನಾವು ಬದುಕ ಕಟ್ಕೊಂಡಿರುವಂತ ತೋಟದಿಂದ ನಮ್ಮ ಹೊರಗೆ ಹಾಕಿದ್ರೆ ನಾವು ಬದುಕೋದು ಹೆಂಗೆ?
ಪ್ರಗತಿಪರ ಸಂಘಟನೆಗಳು ಮತ್ತು ಮಲೆನಾಡಿನ ಹಿತರಕ್ಷಣಾ ಸಮಿತಿ ಹಾಗೂ ಕಾರ್ಮಿಕರ ಸಮಿತಿ, ಪ್ರಗತಿಪರವಾಗಿರುವಂತಹ ಜನಪರವಾಗಿರುವಂತಹ ಸಂಘಟನೆಗಳ ಮೂಲಕ ಇವತ್ತು ಕಾಲ್ನಡಿಗೆ ಜಾಥಾವನ್ನು ಹಮ್ಮಿಕೊಂಡಿದ್ದಾರೆ.
ನಮ್ಮ ಮಕ್ಕಳನ್ನ ಓದಿಸೋದು ಹೆಂಗೆ? ನಾವು ನಮ್ಮ ಬದುಕಿನ ನಮ್ಮ ನಮ್ಮ ಕನಿಷ್ಠ ಮೂಲಭೂತ ಸೌಕರ್ಯನ ಪೂರೈಸ್ಕೊಳ್ಳೋದು ಹೆಂಗೆ? ಈ ನಿಟ್ಟಿನಲ್ಲಿ ಪಕ್ಷ ಬೇರೆ ಎಲ್ಲವನ್ನು ಬಿಟ್ಟು ರಾಮು ನಾವು ಸಂಘಟನೆ ಸ್ಟಾರ್ಟ್ ಮಾಡ್ಬೇಕಂತ ಹೇಳ್ತಿರ್ತೀವಿ.
ಕಲ್ಗುಡ್ಡೆಯಿಂದ ಕೊಪ್ಪ ತಾಲೂಕು ಅರಣ್ಯ ಇಲಾಖೆ ಕಚೇರಿ ಎದುರುವರೆಗೂ ಕೂಡ 2 ದಿನಗಳ ಕಾಲ ಸತತವಾಗಿ ಕಾಲ್ನಡಿಗೆ ಜಾಥಾವನ್ನು ಹಮ್ಮಿಕೊಂಡಿದ್ದಾರೆ.
ನಾವು ಸೈದ್ಧಾಂತಿಕವಾಗಿ ವಿರುದ್ಧ ದೃಷ್ಟಿಕೋನ ಇಲ್ಲ ಅಂದ್ರೆ ಇನ್ನೇನು ಮಾಡೋಕ್ಕಾಗಲ್ಲ.
ಮಲೆನಾಡಿನಲ್ಲಿ ಮಲೆನಾಡಿಗರ ಜನರು ಎದುರಿಸ್ತಿರುವಂತಹ ಅರಣ್ಯ ಕಾಯ್ದೆಗಳಾಗಿರುವಂತಹ ಕಸ್ತೂರಂಗನ್ ವರದಿ, ಡೀಮ್ಡ್ ಫಾರೆಸ್ಟ್ ಆಗಿರ್ಬೋದು ಮತ್ತು ಫಾರಂ 57, 53 ಆಗಿರಬಹುದು, 94C, 94CC, section 4 ಹಾಗೂ ಸೆಕ್ಷನ್ 17 ಕುರಿತು ಇವತ್ತಿನ ದಿನದಲ್ಲಿ ಜನರು ಏನು ಒತ್ತುವರಿ ಸಮಸ್ಯೆಯನ್ನು ಕೂಡ ಎದುರಿಸ್ತಾ ಇದ್ದಾರೆ.
ಅದನ್ನ ಎಲ್ಲ ಆಳುವವರು ಮುಂದೆ ಆಳ್ಲಿಕ್ಕೆ ರೆಡಿ ಆಗಿರೋರು ಕೂಡ ಮನದಲ್ಲಿ ಇಟ್ಕೊಂಡು ಅದಕ್ಕೆ ಬೇಕಾದಂತ ರೀತಿಯಲ್ಲಿ ಈ ಸಂಘಟನೆಗೆ ಎಲ್ಲರೂ ಬೆಂಬಲ ಕೊಡ್ತೀರಿ ಅಂತ ಭರವಸೆಯನ್ನು ವ್ಯಕ್ತಪಡಿಸ್ತಾ, ಅನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಬರೋರಿದ್ದಾರೆ ಈ ಕಾರ್ಯಕ್ರಮಕ್ಕೆ. ಬೆಳಗ್ಗೆಯಿಂದ ತುಂಬಾ ಜನ ಬಂದಿದ್ದಾರೆ. ಇವತ್ತು ನಾವೇ ಅಲ್ಲೂ ತುಂಬಾ ಜನ ಬರ್ತಾರೆ.
ಈ ನಿಟ್ಟಿನಲ್ಲಿ ಯಾವ ರೀತಿ ಇಲ್ಲಿ ಕಾಲ್ನಡಿಗೆ ಜಾಥಾದ ಮುಖಾಂತರ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ ಅಂತ ಅಂದ್ಬಿಟ್ಟು ನಾವು ಯಾವ ರೀತಿ ಇಲ್ಲಿ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ನಾವು ಅವರಲ್ಲೇ ಕೇಳೋಣ ಬನ್ನಿ.
ಮತ್ತೆ ನಾಳೆ ಸೇರ್ಕೊಳ್ತಾರೆ. ಇವತ್ತು ಬಂದವರು ಎಲ್ಲರೂ ನಾಳೆ ಬರ್ಬೇಕು. ನೀವು ಇನ್ನು ನೀವು ಬರ್ಬೇಕು, ನಿಮ್ಮೊಟ್ಟಿಗೆ ಬೇರೆಯವ್ರನ್ನು ಕರ್ಕೊಂಡ್ ಬರ್ಬೇಕು. ಇದೆಲ್ಲ.
ಕಲ್ಲುಗುಡ್ಡೆಯ ನಾಗರಿಕ ಹಿತರಕ್ಷಣಾ ಸಮಿತಿ ಮತ್ತು ವಿವಿಧ ರೈತಪರ ಸಂಘಟನೆಗಳು ಹಾಗೂ ಎಲ್ಲ ರಾಜಕೀಯ ಪಕ್ಷಗಳು ಮತ್ತು ಎಲ್ಲ ನಾಗರಿಕರನ್ನ ಒಳಗೊಂಡಂತೆ ನಾವು ಏನೋ ಒಂದು ನಮ್ಮ ತಾಲೂಕಿನ ಒಂದು ತುದಿಯಲ್ಲಿರುವಂಥ ಚಿಕ್ಕ ಗ್ರಾಮ ಕಲ್ಲುಗುಡ್ಡೆಯಿಂದ ಕಾಲ್ನಡಿಗೆ ಜಾಥಾವನ್ನು ಸುಮಾರು 40 ಕಿಲೋಮೀಟರ್ ತಾಲೂಕು ಕೇಂದ್ರದಲ್ಲಿರುವ DFO ಕಚೇರಿಯವರೆಗೆ ಕಾಲ್ನಡಿಗೆ ಜಾಥಾ ಹಮ್ಮಿಕೊಂಡಿದ್ದೀವಿ.
ಮಲೆನಾಡಿನಲ್ಲಿ ಈಗ
ಮನುಷ್ಯರಿಗೆ ಬೆಲೆ ಇಲ್ಲ, ಬರೀ ಪ್ರಾಣಿಗಳಿಗೆ, ಪ್ರಾಣಿಗಳನ್ನ ಉಳಿಸ್ಲಿಕ್ಕೆ, ಪರಿಸರ ಉಳಿಸ್ಲಿಕ್ಕೆ ಮಾತ್ರ ಮಲೆನಾಡು ಇರಬೇಕು ಅಂತಕ್ಕಂಥದ್ದು ಈಗ ಆಳುವವರ ಉದ್ದೇಶ. ಅದು ಯಾರೇ ಆಗಿರ್ಬೋದು, ನಾನು ಯಾವುದೇ ಸರ್ಕಾರವನ್ನು ಉದ್ದೇಶ ಹೇಳ್ತಾ ಇಲ್ಲ. ನಮ್ಮನ್ನು ಆಳ್ತಾ ಬಂದಿರೋರು, ಆಳ್ತಾ ಇರೋರು ಯಾರೂ ಕೂಡ ನಾವು ರೈತರ ಬಗ್ಗೆ ಕಾಳಜಿ ಇರ್ತಕ್ಕಂಥವ್ರು ಇಲ್ಲ. ಬರೀ ಕಾನೂನನ್ನು ಮಾಡಿ ಕಾನೂನಿನ ಮೂಲಕ ರೈತರನ್ನ ಅತಂತ್ರನಾಗಿ ಮಾಡಿ ಅವ್ರ ಜೀವನವನ್ನು ಒಳ್ಳೇದು ಮಾಡ್ತಾ ಪ್ರಯತ್ನ ಮಾಡ್ತಾ ಇದ್ದಾರೆ.
ಇಲ್ಲಿನ ಜನರಿಗೆ ಹಕ್ಕುಪತ್ರವನ್ನು ಕೊಡಬೇಕು ಮತ್ತು ಯಾವುದೇ ಸಾಗುವಳಿಯನ್ನು ತೆರವು ಮಾಡಬಾರದು ಅನ್ನುವಂತಹ ಮುಖ್ಯ ಉದ್ದೇಶ ಇಟ್ಟುಕೊಂಡು ಇವತ್ತು ಮಲೆನಾಡಿನ ಎಲ್ಲ ಜನಪರ ಸಂಘಟನೆಗಳ ಒಕ್ಕೂಟದ ಮೂಲಕ ಇವತ್ತು ಕಾಲ್ನಡಿಗೆ ಜಾಥಾವನ್ನು ಮಾಡ್ತಾ ಇದ್ದೇವೆ.
ಕಸ್ತೂರಿ ರಂಗನ್ ವರದಿ ಬಂದರೆ ಏನಾಗುತ್ತೆ ಅಂದರೆ 5 ಗಂಟೆ ಮೇಲೆ ಒಂದು ರೋಡ್ನಲ್ಲಿ ಲೈಟ್ ಹಾಕ್ಕೊಂಡು ಹೋಗೋಗಿರೋದಿಲ್ಲ. ಯಾಕೆ ಹೇಳಿದೆ ಅಂದರೆ 5 ಗಂಟೆ ನೀವು ಮತ್ತೆ 5 ಗಂಟೆ ಮೇಲೆ ಮನೆಯಲ್ಲೂ ಲೈಟ್ ಹಾಕೋಂಗಿಲ್ಲ. 5 ಗಂಟೆ ಮೇಲೆ 5-6 ಗಂಟೆ ನಂತರ ನಾವು ಇದನ್ನು ಸೌದೆ ಒಲೆ ಉರ್ಸೋಂಗಿಲ್ಲ, ಬೆಂಕಿ ಕೂಡ ಹಚ್ಚೋಕ್ಕಾಗಲ್ಲ ಅಂಥ ಒಂದು ಪರಿಸ್ಥಿತಿ ಇದೆ. ಮತ್ತು ನಿಮ್ಮ ಜಮೀನುಗಳಿಗೆ ಯಾವುದೇ ರೀತಿಯ ಕೆಮಿಕಲ್ಗಳನ್ನು ಸಹಿತ ಯೂಸ್ ಮಾಡೋಗಿಲ್ಲ. ಒಂದು ಬೋರ್ಡೋ ಮಿಕ್ಸರ್ ಹೊಡಿತಾ ಇದ್ವಿ ನಾವು, ಸುಣ್ಣ ಮತ್ತು ಇದು ಮೈಲ್ತುತ್ತ ಮಿಕ್ಸ್ ಮಾಡಿ ಸಿಂಪರಣೆ ಮಾಡ್ತಿದ್ವು. ಅದು ಕೂಡ ಮುಂದಿನ ದಿನಗಳು ಸಾಧ್ಯ ಇಲ್ಲ. ನಮ್ಮ ರೈತರಿಗೆ ಬದುಕಲಿಕ್ಕೆ ಯಾವುದೇ ಥರದ ಕಾನೂನಿನಲ್ಲಿ ನಾವು ಅರ್ಹರಲ್ಲ. ನಾವು ಇಲ್ಲಿಂದ ಬಿಟ್ಟು ನಾವು ಖಂಡಿತವಾಗಿ ಹೋಗಬೇಕು. ಎಲ್ಲ ಪ್ರಾಣಿಗಳ ಸಂಗ್ರಹಾಲಯ ಮಾಡ್ದಂಗೆ ಮಾಡ್ತಾರೆ. ನಮ್ಮನ್ನಲ್ಲಿ ಬದುಕು ತುಂಬ ಕಷ್ಟಕರವಾದ ದಿನಗಳಾಗಿದ್ದಾವೆ. ಆದ್ದರಿಂದ ನಾವು ನಮ್ಮ ಭೂಮಿ ನಮ್ಮ ಹಕ್ಕು ಅಂತ ಹೇಳ್ತಾ ನಾವು ಅವರ ಅವೈಜ್ಞಾನಿಕ ಈ ಕಾರ್ಯಗಳನ್ನು ಅರಣ್ಯ ಸಮಿತಿಯ ಎಲ್ಲ ಕಾಯ್ದೆಗಳು ಸಹಿತ ನಮ್ಮ ರೈತರ ಮೇಲೆ ಯಾವುದೂ ಕೂಡ ಹೇರಬಾರ್ದು ಅಂತ ನಮ್ಮ ಒಂದು ಬೇಡಿಕೆ. ಈ ಹೋರಾಟ ರೈತರ ಉಳಿವಿಗಾಗಿ ಮುಂದಿನ ದಿನದಲ್ಲೂ ನಮಗೆ ಯಾವುದೇ ಥರದ ತೊಂದರೆಗಳು, ಅಹಿತಕರ ಘಟನೆಗಳು ಆಗದೇ ಇರೋ ಹಾಗೆ, ಯಾಕೆಂದರೆ ಪ್ರಾಣಿಗಳನ್ನು ಬಿಟ್ಟು ಜನರಿಗೆ ಯಾವುದೇ ತೊಂದರೆಗಳಾಗಬಾರ್ದು ಅನ್ನತಕ್ಕಂಥ ವಿಚಾರಗಳನ್ನು ನಾವು ಹೋರಾಟಗಳನ್ನು ಮುಂದೆ ಇಟ್ಕೊಂಡು ನಮ್ಮ ಜಮೀನು, ನಮ್ಮ ಉಳಿವು ಮತ್ತು ಮುಂದಿನ ದಿನಗಳಲ್ಲಿ ಯಾಕೆಂದರೆ ನಿವೇಶನಗಳು ಕೊಡಲಿಕ್ಕೂ ಇವತ್ತು ಯಾವತ್ತೂ ಆಗ್ತಾಯಿಲ್ಲ. ಫಾರ್ಮ್ ನಂಬರ್ 50, 53, 94C ಇಂಥವು ಯಾವುದೂ ಕೂಡ ಕೊಡಲಿಕ್ಕೆ ಆಗ್ತಾಯಿಲ್ಲ. ಎಲ್ಲದೂ ಕೂಡ ಕೊಡೋದಕ್ಕೆ ಸರ್ಕಾರ ಕೊಡ್ತೀವಿ ಅಂತ ಹೊರತು ಯಾವುದೂ ಕೊಡ್ತಾಯಿಲ್ಲ. ಅದು ಕರೆಕ್ಟಾಗಿ ಎಲ್ಲದೂ ಕೂಡ ನಮ್ಮ ಕೊಡಿ ಅಂತ ಹೇಳ್ತಾ ಕೊಡೋದಕ್ಕೆ ನಮ್ಮ ಹೋರಾಟದ ಮುಖಾಂತರ ನಮ್ಮನ್ನು ನಾವು ಇದನ್ನು ನಮ್ಮ ಬೇಡಿಕೆಗಳನ್ನು ಇಡ್ತಾ ಇದ್ದೀವಿ.
ಈ ಒಟ್ಟು ಹೋರಾಟದಲ್ಲಿ ಮಲೆನಾಡು ರೈತ ಮತ್ತು ಕಾರ್ಮಿಕ ಹಿತರಕ್ಷಣಾ ಸಮಿತಿ, ಮಲೆನಾಡು ಕರಾವಳಿ ಜನಪರ ಒಕ್ಕೂಟ, ನಾಗರಿಕ ರೈತ ಹಿತರಕ್ಷಣಾ ಸಮಿತಿ ಶೃಂಗೇರಿ ಕ್ಷೇತ್ರ ಹಾಗೂ ಜನಶಕ್ತಿ ಹಾಗೂ ಇದೇ ಅನೇಕ ರೈತಪರ ಸಂಘಟನೆಗಳ ಸಹಯೋಗದಲ್ಲಿ ಈ ಕಾಲ್ನಡಿಗೆ ಜಾಥಾ ಶುರುವಾಗಿದೆ.
ಇವತ್ತು ಮಲೆನಾಡಿಗೆ ಮಾರಕ ಆಗಿರ್ತಕ್ಕಂಥ ಕಸ್ತೂರಿ ರಂಗನ ವರದಿಯನ್ನು ನಾವು ಸಾರಸಾರಟಾಗಿ ವಿರೋಧಿಸಬೇಕು. ಅದೇ ರೀತಿ ಡೀಮ್ಡ್ ಫಾರೆಸ್ಟ್ ಹೆಸರಲ್ಲಿ ಮತ್ತು ಸೆಕ್ಷನ್ 4 ಹೆಸರಲ್ಲಿ ಬಹುಶಃ ಒತ್ತುವರಿ ಒತ್ತುವರಿ ಅಂತ ದಯವಿಟ್ಟು ಯಾರು ಹೇಳ್ತೀವಿ, ಯಾವುದೇ ಕಾರಣಕ್ಕೂ ಮಲೆನಾಡಲ್ಲಿ ಯಾರೂ ಸಹ ಒತ್ತುವರಿ ಅಂತ ಕರ್ಕೊಳ್ಳೋದು ಬೇಡ. ಯಾಕೆಂದರೆ ನಮ್ಮ ಬದುಕೋಸ್ಕರ ಮಾಡ್ಕೊಂಡಿರೋದು ಕೃಷಿ, ಅದನ್ನು ಒತ್ತುವರಿ ಅಂತ ಕರೆದಿರೋದು ಅರಣ್ಯ ಇಲಾಖೆ, ನಾವುಗಳಲ್ಲ. ಹಾಗಾದ್ರಿಂದ ನಾವು ಯಾಕೆ ಒತ್ತುವರಿ ಅಂತ ಆಯಿತು ಅಂತಂದರೆ ನಮಗೆ ಯಾರು ನಮ್ಮ ಹಕ್ಕು ಕೊಡಬೇಕಾಗಿತ್ತು, ಹಕ್ಕು ಪತ್ರಗಳನ್ನು ಕೊಡದಲೇ ನಮ್ಮನ್ನು ಇವತ್ತು ಕಾಯ್ದೆ ಕಾನೂನುಗಳ ಹೆಸರಲ್ಲಿ ನಮ್ಮ ಹಕ್ಕನ್ನು ಕಿತ್ಕೊಂಡಿರೋ ಕಾರಣ. ಹಾಗಾಗಿ ಅದು ರಾಜ್ಯ ಸರ್ಕಾರ ಇರಲಿ, ಕೇಂದ್ರ ಸರ್ಕಾರ ಇರಲಿ, ಸ್ಪಷ್ಟವಾಗಿ ಹೇಳ್ಬೇಕು, ನಾವು ಯಾವುದೇ ಕಾರಣಕ್ಕೂ ಮಲೆನಾಡಿಗೆ ಮಾರಕವಾಗಿರ್ತಕ್ಕಂಥ ಕಸ್ತೂರಿ ರಂಗನ ವರದಿಯನ್ನು ಜಾರಿ ಮಾಡಬಾರ್ದು. ಅದೇ ರೀತಿ ಸೆಕ್ಷನ್ 4 ಹೆಸರಲ್ಲಿ ಇವರು ಇಡೀ ಮಲೆನಾಡು ಭೂಮಿಯನ್ನು ಅರಣ್ಯ ಮಾಡಕ್ಕೆ ಹೊರಟಿದ್ದಾರೆ. ಅಲ್ಲಿ ಬದುಕು ಕಟ್ಕೊಂಡಿರ್ತಕ್ಕಂಥ ಸಾವಿರಾರು ರೈತರನ್ನ, ಕಾರ್ಮಿಕರನ್ನ ಬದುಕು ನಾಶ ಮಾಡಕ್ಕೆ ಹೊರಟಿದ್ದಾರೆ. ಆದ್ದರಿಂದ ಅರಣ್ಯನ ಉಳಿಸಿದ್ ನಾವು. ಯಾಕೆ ಅಂತಂದರೆ ಇವತ್ತು ಮಲೆನಾಡಲ್ಲಿ ಅರಣ್ಯ ನಾಶ ಮಾಡಿದ್ದು ಏನಾದ್ರು ಇತಿಹಾಸ ಇದ್ದರೆ ಅದು ಅರಣ್ಯ ಇಲಾಖೆ ಬಿಟ್ಟ ಮೇಲೆ ನಾವುಗಳಲ್ಲ.
94Cಗೆ ಸಂಬಂಧಪಟ್ಟಾಗೆ ಒಟ್ಟು 10,632 ಅರ್ಜಿಗಳನ್ನ ಸಲ್ಲಿಸಿದರು. ಅದರಲ್ಲಿ ಇದುವರೆಗೆ 2,942 ಮಂಜೂರಿಯಾಗಿದೆ, ಹಕ್ಕುಪತ್ರ ಕೊಡಲಾಗಿದೆ. 4,825 ತಿರಸ್ಕೃತ ಆಗಿದೆ. ಸೊ ಇವೆರಡು ಸೇರಿದಂಗೆ ಒಟ್ಟು 7,767 ಇದುವರೆಗೆ ವಿಲೇವಾರಿಯಾಗಿದೆ. ಇನ್ನು ಉಳಿದಂತೆ ಬಾಕಿ ಅರ್ಜಿಗಳು 2,865 ಇದೆ. ಅದರಲ್ಲಿ ಈಗ ಅರಣ್ಯ ಇಲಾಖೆ ಅಭಿಪ್ರಾಯಕ್ಕೆ ಕಳಿಸೋದು ಕೂಡ 2,096 ಅರ್ಜಿಗಳನ್ನ ನಾವೀಗ ಅರಣ್ಯ ಇಲಾಖೆ ಅಭಿಪ್ರಾಯಕ್ಕೆ ಕಳಿಸಬೇಕಾಗಿದೆ ಕಂದಾಯ ಇಲಾಖೆಯಿಂದ. ಉಳಿದಂತೆ ಈಗ ಕಳಿಸಿರ್ತಕ್ಕಂಥ 769 ಪ್ರಕರಣಗಳಲ್ಲಿ ಈಗ 18 ಕ್ಲಿಯರ್ ಆಗಿ ಬಂದಿದೆ. ಇನ್ನು 293 ಮತ್ತು 458, ಒಟ್ಟು 458 ಅರ್ಜಿಗಳಿಗೆ ಅವರು ಇನ್ನೂ ಒಪಿನಿಯನ್ ಕೊಡಬೇಕಾಗಿದೆ.
ಚೂರು ಇಲ್ಲ, ಕನ್ಫ್ಯೂಷನ್ ಕಡತ ತನ್ನಿ ಅಂತ ಈಗಲ್ಲ. ಯಾಕೆಂದ್ರೆ 4825ಗಳು ತಿರಸ್ಕೃತ ಆಗಿದ್ವಲ್ಲ, ಇವು ಯಾವ ಕಾರಣಕ್ಕೋಸ್ಕರ ತಿರಸ್ಕೃತ ಆಗಿದ್ದು? ಅಲ್ಲ, ಹಂಗೆ ಬೇಡ, ನಮ್ಗೆ ಈಗ ಬೇಕು. ನೀವು ಯಾವಾಗ ಪಟ್ಟಿಕೊಂಡು ಕೊಡ್ತೀವಿ ಅಂದ್ರೆ ನಮಗೆ ಕಾರಣ ಗೊತ್ತಾಗಬೇಕಲ್ಲ ಸರ್. ಇಲ್ಲ, ನೀವು ಹಂಗೆ ಜನರಲ್ಲ ಮಾತಾಡ್ಬೇಡಿ. ಇಲ್ಲ ಇಲ್ಲ, ನಾನು ದುಡಿತು ಇಲ್ಲ, ಒಂದು ನಿಮಿಷ, ನೀವು ದಾರಿ ನಮಗೆ ದಾರಿ ತಪ್ಪಿರೋದು ಅಲ್ಲಿ. ಇಲ್ಲ ಸರ್, ಚೂಚು ಚೂರು ಈ ವರ್ಷದಲ್ಲ ಸರ್, ಚುತ್ತು ಈ ವರ್ಷದಲ್ಲ ಸರ್ ಇದು, ದಯವಿಟ್ಟು 18 ಪ್ರಶ್ನೆ ಅದಲ್ಲ. ಇವ್ರು ಒಂದು ನಿಮಿಷ, ಒಂದು ನಿಮಿಷ ನಾನು ಮಾತಾಡ್ತೀನಿ. ನಾನು ಕೇಳ್ತಿರೋದು ಇಷ್ಟೇ, ಅರಣ್ಯ ಇಲಾಖೆಗೆ ಒಪ್ಪಿಗೆ ಕಳಿಸಿರೋ ಅರ್ಜಿಗಳು ಎಷ್ಟು ಎಷ್ಟು ತಿರಸ್ಕಾರ ಆಗಿದ್ದಾವೆ, ಯಾವ ಕಾರಣಕ್ಕೋಸ್ಕರ ಕಳಿಸಿರೋದು, ಇದರಲ್ಲಿ ಏನು ಯಾವ ಕಾರಣಕ್ಕಂತ ಬರೆದಿದ್ದ?
ಯಾವ ಕೊಡೋದು ನಾವು ಈಗ ಬೇಕು ಅಂತ ಹೇಳಿ ನಾವು ಮತ್ತೆ ಮತ್ತೆ ಹೇಳ್ಕೊಡೋದು ಅವರು.
ಈಗ ಆ ಹೋರಾಟಗಾರರ ಒಂದು ನಿಮಿಷ, ಈಗ ಒಂದು ನಿಮಿಷ, ಹೋರಾಟಕ್ಕೆ ಕೆಲವು ಸ್ಪಷ್ಟತೆಗಳನ್ನು ನಾವು ಇಟ್ಕೋಬೇಕಾಗತ್ತೆ.
ನೀವು ಸುಮ್ಮನೆ ಹಂಗೆ ಹೇಳಿದ್ರೆ
ಬಂದಿರೋ AC ಯಾರು ಅಂದರೆ ತರೀಕೆರೆ AC. ಅವ್ರನ್ನ DC ಯಾಕೆ ಕಳಿಸಿದ್ದಾರೆ ಅಂತಂದರೆ ನನ್ನ ಪರವಾಗಿ ಅರ್ಜಿ ತಗೊಬನ್ನಿ ಅಂತ ಹೇಳಿದ್ದಾರೆ. ಅವ್ರ ವ್ಯಾಪ್ತಿಗೆ ನಮ್ಮ ಕೊಪ್ಪ ತಾಲೂಕು ಸೇರ್ತದ ಅಂದರೆ ಸೇರೋದಿಲ್ಲ ಆಡಳಿತಾತ್ಮಕವಾಗಿ. ನಾವು ಈಗ ನೀವು ರಾಮ ಅವರ ಹಕ್ಕೊತ್ತಾಯದ ಮೇರೆಗೆ ಅವ್ರು ಪಟ್ಟಿ ತಂದಿದ್ದಾರೆ, ತಂದು ಕೊಟ್ಟಿದ್ದಾರೆ. ಈಗ ನೀವು ಕೇಳಿ, ಅವ್ರ ನಿರ್ದೇಶನ ತಹಶೀಲ್ದಾರ್ಗೆ ಕೊಟ್ಟು ಹೋಗ್ಲಿ. ರಾಮ ಅವರು ಹೋರಾಟಗಾರರ ಪರವಾಗಿ ಎಷ್ಟು ದಿವ್ಸಕ್ಕೆ ನಿಮ್ಮ ಕಚೇರಿಗೆ ಬರಬೇಕು, ಯಾವತ್ತು ಯಾವ್ಯಾವ ಕಾರಣಕ್ಕೆ ಅರ್ಜಿಗಳು ವಜಾ ಆಗಿದಾವೆ ಅನ್ನೋದನ್ನ ಬರೆದು ನಿಮಗೆ ಪಟ್ಟಿಯನ್ನು ಕೊಡಬೇಕು ಅನ್ನೋ ನಿರ್ದೇಶನವನ್ನ ತಹಶೀಲ್ದಾರಿಗೆ ಮಾಡಿ. ಕರೆಕ್ಟ್ ಅಲ್ಲ? ಒಂದು ನಿಮಿಷ, ಒಂದು ನಿಮಿಷ, ಯಾರ ಒಂದು ನಿಮಿಷ ಸ್ಪಷ್ಟತೆ ತಗೊಳ್ಳೋಣ. ಎಲ್ಲ ಹೋರಾಟಗಾರರ ಪರವಾಗಿ ಕೌಳಿ ರಾಮ ಅವರು ತಾಲೂಕು ಕಚೇರಿಗೆ ಯಾವತ್ತು ಹೋಗಬೇಕು, ಯಾವತ್ತು ಆ ಪಟ್ಟಿ ವಿತೌಟ್ ಎನಿ ರೀಸನ್ಸು ರೆಡಿ ಆಗಿರ್ಬೇಕು. ವಿತೌಟ್ ಎನಿ ರೀಸನ್ಸ್ ಅಂದ್ರೆ ಪಟ್ಟಿ ಕೊಡದೇ ಇರೋಕೆ ರೀಸನ್ ಅಲ್ಲ, ಪಟ್ಟಿಲಿ ಬರ್ದಿರ್ಬೇಕು. ಸೆಕ್ಷನ್ 4 ಅಂತ ಯಾವ್ದು ರಿಜೆಕ್ಟ್ ಆಗಿದೆ, 17 ಅಂತ ಯಾವ್ದು ರಿಜೆಕ್ಟ್ ಆಗಿದೆ, ಮನೆ ಇಲ್ಲ ಅಂತ ಯಾವ್ದು ರಿಜೆಕ್ಟ್ ಆಗಿದೆ ಅನ್ನುವಂಥದ್ದನ್ನ ರಾಮ ಅವ್ರು ಕೇಳ್ತಿದ್ದಾರೆ. ಅವ್ರು ಕೇಳ್ತಿರೋದು ಸರಿ ಇದೆ. ಹಾಗಾಗಿ ಪ್ರತಿ ಪ್ರಕರಣಗಳಿಗೂ ಪ್ರತ್ಯೇಕವಾದಂಥ ಸಂದರ್ಭಗಳನ್ನು ಕೊಟ್ಟು ರಾಮ ಅವರಿಗೆ ದಾಖಲೆಗಳನ್ನು ಹೋರಾಟಗಾರರ ಪರವಾಗಿ ಕೊಡಬೇಕು.
ನೋಡಿರಲ್ಲ ಸ್ನೇಹಿತರೆ, ಮಲೆನಾಡಿನಲ್ಲಿ ಜ್ವಲಂತ ಸಮಸ್ಯೆಗಳು ಹಾಗೂ ಅರಣ್ಯ ಕಾಯ್ದೆಗಳಿಂದ ವಿಪರೀತ ಮಲೆನಾಡಿನ ರೈತರು ಹಾಗೂ ಮತ್ತು ಕಾರ್ಮಿಕರ ವರ್ಗ ಯಾವ ರೀತಿ ಆತಂಕಕ್ಕೀಡಾಗಿದ್ದಾರೆ ಮತ್ತು ಇಲ್ಲಿ ಯಾವ ರೀತಿ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ನೀವು ಅವರಲ್ಲೇ ಮಾಹಿತಿ ತಿಳ್ಕೊಂಡಿದ್ದೀರಾ. ಕ್ಯಾಮ್ರಾಮನ್ ಅನಂತ್ ಜೊತೆ ಗಿರಿಜಾ SG, eedina.com, Chikkamagaluru.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.